ನಮಸ್ತೆ ಮಕ್ಕಳೇ, ನಮ್ಮ Saralaganetha jagathಗೆ ಸ್ವಾಗತ. ಇವತ್ತಿನ ದಿನ ನಾನು ಹತ್ತನೇ ತರಗತಿಯ ಗಣಿತ ಭಾಗ ಒಂದರಲ್ಲಿರುವಂತಹ ಮೊದಲನೇ ಅಧ್ಯಾಯ ಸಮಾಂತರ ಶ್ರೇಣಿಗಳು, ಇದರಲ್ಲಿ ಅಭ್ಯಾಸ ಒಂದು ಪಾಯಿಂಟ್ ಮೂರಲ್ಲಿ ಮುಂದುವರಿದ ಭಾಗವನ್ನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಪ್ರಶ್ನೆಯನ್ನು ನೋಡೋಣ. ಮಕ್ಕಳೇ, ಈ ಅಭ್ಯಾಸದಲ್ಲಿ ಏಳು ಪ್ರಶ್ನೆಗಳಿಗೆ ಉತ್ತರವನ್ನು ನಾನು ಈಗಾಗಲೇ ಕೊಟ್ಟಿದ್ದೀನಿ. ಎಂಟನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ ಎರಡನೇ ಮತ್ತು ಮೂರನೇ ಪದಗಳು ಕ್ರಮವಾಗಿ ಹದಿನಾಲ್ಕು ಮತ್ತು ಹದಿನೆಂಟು ಆದರೆ ಅದರ ಐವತ್ತೊಂದು ಪದಗಳವರೆಗಿನ ಮೊತ್ತವೇನು? ಸಮಾಂತರ ಶ್ರೇಣಿಯಲ್ಲಿ ಎರಡನೇ ಮತ್ತು ಮೂರನೆಯ ಪದವನ್ನು ಕೊಟ್ಟಿದ್ದಾರೆ. ಅದೇನಾಗಿದೆ? ಎರಡನೇ ಪದ ಹದಿನಾಲ್ಕು, ಮೂರನೆಯ ಪದ ಹದಿನೆಂಟು. ಆದರೆ ಅದರ ಐವತ್ತೊಂದು ಪದವರೆಗಿನ ಮೊತ್ತವನ್ನು ನಾವು ಕಂಡುಹಿಡಿಬೇಕಾಗಿದೆ. Find the sum of first fifty-one terms of an A P whose second and third terms are fourteen and eighteen respectively. Second term fourteen ಇದೆ, ಥರ್ಡ್ ಟರ್ಮು ಏಯ್ಟೀನ್ ಇದೆ. ಈಗ ನಾವು ಇದನ್ನು ಯೂಸ್ ಮಾಡಿಕೊಂಡು ಡಿ ಅನ್ನು ಕಂಡುಹಿಡಿಬೋದಲ್ವಾ? ಡಿ ಸಾಮಾನ್ಯ ವ್ಯತ್ಯಾಸ, ಡಿ ಕಾಮನ್ ಡಿಫ್ರೆನ್ಸ್ ಏನಾಗಿರುತ್ತೆ? Second term minus first term ಆದರೂ ಮಾಡ್ಬೋದು, third term minus second term ಆದರೂ ಮಾಡ್ಬೋದು. ಹಾಗಾಗಿ ನಾವು sec third term minus second term ಮಾಡಿದರೆ ಏಯ್ಟೀನ್ ಮೈನಸ್ ಫೋರ್ಟೀನ್ ಅಂದರೆ ಡಿ ಏನು ಬಂತು? ಡಿ ಫೋರ್ ಬಂದಿದೆ. ನೆಕ್ಸ್ಟ್ ನಾವು ಎ ಟು ಎ ಟೂನ ನಾವು ಏನಂತ ಬರಿಬೋದು? ಎ ಪ್ಲಸ್ ಡಿ ಅಂತ ಬರಿಬೋದಲ್ವಾ? Second term, first term A, second term A plus D, third term A plus two D, ಈ ಥರ ಬರೆಯೋದ್ರಿಂದ ಸೆಕೆಂಡ್ ಟರ್ಮ್ನ ಎ ಪ್ಲಸ್ ಡಿ ಅಂತ ಬರಿತೀವಿ. ಎ ಪ್ಲಸ್ ಡಿ ಎಷ್ಟಿದೆ? ಫೋರ್ಟೀನ್ ಇದೆ. ಇಲ್ಲಿ ನಮಗೆ ಡಿ ಸಿಕ್ಕಿದೆ. ಡಿ ಸಿಕ್ಕಿದೆ ಅಂತಂದಮೇಲೆ ನಾವು ಎ ಪ್ಲಸ್ ಡಿನ ವ್ಯಾಲ್ಯೂ ಫೋರ್ ಇದೆ, is equal to fourteen. A is equal to ಏನಾಗುತ್ತೆ? ಫೋರ್ ಆ ಕಡೆ ಹೋದಾಗ ಫೋರ್ಟೀನ್ ಮೈನಸ್ ಫೋರ್ ಆಗುತ್ತೆ. A is equal to ten. A value ten ಬಂತು. ಈಗ ನಾವು ಡಿ ವ್ಯಾಲ್ಯೂ ಗೊತ್ತಿದೆ, ಎ ವ್ಯಾಲ್ಯೂ ಗೊತ್ತಿದೆ. ನಾವು ಕಂಡುಹಿಡಿಬೇಕಾಗಿರೋದೇನು? First fifty one terms, sum of first fifty one terms ಅಂತ ಕೇಳಿದಾರಲ್ವ, ಹಾಗಾಗಿ ಎನ್ ಫಿಫ್ಟಿ ಒನ್ ಆಗುತ್ತೆ. ಎಸ್ ಎನ್ ಫಾರ್ಮುಲಾನ ಹಾಕಬಹುದು. N by two two A plus N minus one into D. ಈಗ ನಾವು ಎಸ್ ಫಿಫ್ಟಿ ಒನ್ನನ್ನು ಕಂಡುಹಿಡಿತಾ ಇದ್ದೀವಿ. ಎನ್ ಅಂದ್ರೇನು? Fifty one by two of two into A ten ಬಂದಿದೆ, plus fifty one minus one into D, D four ಇದೆ.
S fifty one S fifty one ಏನಾಗುತ್ತೆ? ಫಿಫ್ಟಿ ಒನ್ ಬೈ ಟು ಹಾಗೆ ಇರಲಿ. Ten into two twenty plus fifty one minus one fifty into four. S fifty one ಏನಾಗುತ್ತೆ? Fifty one by two twenty plus ಇದೆ ಫಿಫ್ಟಿ ಇಂಟು ಫೋರ್ ಏನಾಗುತ್ತೆ? Two hundred. S fifty one fifty one by two into two hundred plus twenty ಏನು? ಟೂ ಟ್ವೆಂಟಿ. ಈಗ ನಾವು ಇದನ್ನು ಟೂ ಇಂದ ಡಿವೈಡ್ ಮಾಡಿದರೆ hundred and ten. S fifty one ಏನಾಯಿತು? Fifty one into hundred and ten. ಈಗ ಇದನ್ನು ಮಲ್ಟಿಪ್ಲೈ ಮಾಡಿ fifty five thousand six hundred and ten ಬರುತ್ತೆ. ಸೊ ಇದರಲ್ಲಿ sum of first fifty one terms ಏನು ಬಂತು? Five thousand six hundred and ten. ಐವತ್ತೊಂದು ಪದಗಳವರೆಗಿನ ಮೊತ್ತ ಐದು ಸಾವಿರದ ಆರುನೂರ ಹತ್ತು ಬಂದಿದೆ ಮಕ್ಕಳೇ. ಬನ್ನಿ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಒಂದು ಸಮಾಂತರ ಶ್ರೇಣಿಯ ಏಳು ಪದಗಳವರೆಗಿನ ಮೊತ್ತ ನಲವತ್ತೊಂಬತ್ತು ಮತ್ತು ಹದಿನೇಳು ಪದಗಳವರೆಗಿನ ಮೊತ್ತ ಇನ್ನೂರ ಎಂಬತ್ತೊಂಬತ್ತು. ಆದರೆ ಮೊದಲ ಎನ್ ಪದಗಳವರೆಗಿನ ಮೊತ್ತವೇನು ಅಂತ ಕೇಳಿದರೆ. If the sum of the first seven terms of an A P is forty-nine and that of seventeen terms is two eighty-nine, find the sum of first n terms. ಇದರಲ್ಲಿ ಏನು ಕೇಳಿ, ಎಸ್ ಎಸ್ ಸೆವೆನ್ ಏನಿದೆ ಫಾರ್ಟಿ ನೈನ್ ಕೊಟ್ಟಿದ್ದಾರೆ. ಎಸ್ ಸೆವೆನ್ ಅಂದರೆ ಫಾರ್ಟಿ ನೈನ್ ಅಂತಂದರೆ ನಾವು ಎಸ್ ಸೆವೆನ್ ಏನಂತ ಬರಿಬೋದು? Seven by two two A plus n minus one into d is equal to forty nine ಅಂತ ಬರಿಬೋದಲ್ವಾ? Seven by two two A plus ಇಲ್ಲಿ ಎನ್ನ ಬೆಲೆ ಸೆವೆನ್ ಅಲ್ವಾ? Seven minus one six d, six d is equal to forty nine. ಇದರಲ್ಲಿ ಟೂ ಅನ್ನು ನಾವು ಕಾಮನ್ ಆಗಿ ಹೊರಗೆ ತೆಗಿಬೋದಲ್ವಾ? ಟೂ ಹೊರಗೆ ತೆಗೆದಾಗ ಇಲ್ಲೇನು ಉಳಿಯುತ್ತೆ? ಟೂ ಹೋಗಿದೆ, ಎ ಉಳಿಯುತ್ತೆ, ಪ್ಲಸ್ ಇದರಲ್ಲಿ ಟೂ ಹೋದರೆ three into d is equal to forty nine. ಇಲ್ಲಿ ಟೂ ಟೂ ಕ್ಯಾನ್ಸಲ್ ಆಯಿತು, ಸೆವೆನ್ ಆ ಸೈಡ್ ಕಳಿಸ್ಬಿಡೋಣ. ಇಲ್ಲೇನು ಉಳೀತು? A plus three d is equal to forty nine by seven. A plus three d is equal to ಏನು? ಸೆವೆನಿಂದ ಡಿವೈಡ್ ಮಾಡಿ ಇದು ಸೆವೆನ್ ಸೆವೆನ್ ಸಹ ಫಾರ್ಟಿ ನೈನ್ ಆಗುತ್ತೆ. ಇದು ಈಕ್ವೇಷನ್ ನಂಬರ್ ಒನ್.
ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ? ಎಸ್ ಸೆವೆಂಟೀನ್ ಕೊಟ್ಟಿದ್ದಾರೆ. ಎಸ್ ಸೆವೆಂಟೀನ್ ಎಷ್ಟಿದೆ? ಇನ್ನೂರ ಎಂಬತ್ತೊಂಬತ್ತು. ಎಸ್ ಸೆವೆಂಟೀನ್ನ ನಾವೇನಂತ ಬರಿಬೋದು? Seventeen by two into two A plus seventeen minus one into D is equal to two eighty nine. ಏನಾಗುತ್ತೆ? Seventeen by two, two A ಹಾಗೇ ಇರಲಿ, ಪ್ಲಸ್ ಸೆವೆಂಟೀನ್ ಮೈನಸ್ ಒನ್ ಅಂದ್ರೇನು? Sixteen D is equal to two eighty nine. ಈಗ ಇದರಲ್ಲೂ ಕೂಡ ಟೂನ ಕಾಮನ್ ತೆಗೆಯೋಣ. ಸೆವೆಂಟೀನ್ ಬೈ ಟೂ ಹಾಗೇ ಇರಲಿ, ಟೂ ಅನ್ನು ಕಾಮನ್ ಆಗಿ ಹೊರಗೆ ತೆಗೆದಾಗ ಒಳಗೆ ಏನು ಉಳಿತು? ಟೂ ಹೋಗಿದೆ, ಎ ಉಳ್ಕೊಂತು, ಪ್ಲಸ್ ಇಲ್ಲಿ ಟೂ ಹೋಗಿದೆ, ಏಯ್ಟ್ ಉಳ್ಕೊಂತು, is equal to ಈ ಟೂ ಏಯ್ಟಿ ನೈನ್. ಇಲ್ಲಿ ಟೂ ಟು ಕ್ಯಾನ್ಸಲ್ ಮಾಡಿ ಈ ಸೆವೆಂಟೀನ್ನ ಆ ಸೈಡ್ ಕಳಿಸ್ಬಿಡಿ, ಸೆವೆಂಟೀನ್ನ ಆ ಸೈಡ್ ಕಳಿಸ್ಬಿಡಿ. ಏನಾಯಿತು? ಇಲ್ಲೇನು ಉಳಿತು? ಎ ಪ್ಲಸ್ ಏಯ್ಟ್ ಡಿ ಉಳಿದಿದೆ. Two eighty nine divided by seventeen. ಈಗ ಇದು seventeen one za seventeen, seventeen za A plus eight D is equal to seventeen ಬಂತು. ಇದು ಈಕ್ವೇಷನ್ ನಂಬರ್ ಟೂ. ಈಗ ನಾವೇನು ಮಾಡ್ತಿದ್ದೀವಿ? ಈಕ್ವೇಷನ್ ನಂಬರ್ ಟೂನಿಂದ ಈಕ್ವೇಷನ್ ನಂಬರ್ ಒನ್ನನ್ನು ಸಬ್ಟ್ರ್ಯಾಕ್ಟ್ ಮಾಡ್ತೀವಿ. ಅದಕ್ಕೆ ಈಕ್ವೇಷನ್ನ ಇದ್ರ ಕೆಳಗಡೆ ಬರ್ಕೊಳ್ಳಿ. A plus three D is equal to seven. ನಾವೇನು ಮಾಡ್ತಿದ್ದೀವಿ? ಸಬ್ಟ್ರ್ಯಾಕ್ಟ್ ಮಾಡ್ತಿದ್ದೀವಿ. ಅದಕ್ಕೋಸ್ಕರ ನಾವು ಸೈನ್ನ ಚೇಂಜ್ ಮಾಡ್ಕೊತೀವಿ. ಎ ಮೈನಸ್ ಎ ಕ್ಯಾನ್ಸಲ್ ಆಯಿತು. Eight minus three five D is equal to seventeen minus seven ಏನಾಗುತ್ತೆ? Ten. D is equal to ten by ಈ ಫೈವ್ ಈ ಕಡೆ ಬರುತ್ತೆ. ಫೈವ್ ಒನ್ ಝ ಫೈವ್ ಟೂ ಝ. ಡಿಯ ಬೆಲೆ ಏನಂತು? ಟೂ. ಡಿಯ ಬೆಲೆ ಟೂ ಸಿಕ್ಕಾದ್ಮೇಲೆ ನಾವು ಅದನ್ನು ಈಕ್ವೇಷನ್ ಒನ್ನಲ್ಲಿ ಸಬ್ಸ್ಟಿಟ್ಯೂಟ್ ಮಾಡ್ತಾ ಇದ್ವಿ. ಈಕ್ವೇಷನ್ ಒನ್ ಏನಿದೆ? A plus three D is equal to seven. A plus three into ಡಿಯ ಬೆಲೆ ಏನು ಸಿಕ್ಕಿದೆ ನಮಗೆ? Two is equal to seven. A plus three two ಸ six is equal to seven. A ಹಾಗೆ ಇರಲಿ, ಸಿಕ್ಸ್ ಆ ಕಡೆ ಕಳಿಸ್ಬಿಡಿ. ಸೆವೆನ್ ಮೈನಸ್ ಸಿಕ್ಸ್ ಆಯಿತು. ಎಯ ಬೆಲೆ ಏನು ಬಂತು? ಒನ್ ಬಂತು. ನಾವೀಗ ಏನು ಕಂಡುಹಿಡಿಬೇಕಾಗಿರೋದು? ಎಸ್ ಎನ್ನನ್ನು ಕಂಡುಹಿಡಿಬೇಕಾಗಿದೆ. ಎಸ್ ಎನ್ ಫಾರ್ಮುಲಾ ಏನು? N by two two A plus N minus one into D. ಈಗ ನಮಗೆ ಎ ಮತ್ತು ಡಿಯ ವ್ಯಾಲ್ಯೂ ಗೊತ್ತಿದೆ, ಅದನ್ನು ಇದರಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿ. S N is equal to N ಹಾಗೆ ಇರಲಿ, two A plus N minus one into D ಏನು? ಟೂ.
N by two into two A plus two ಇಂದ ಮಲ್ಟಿಪ್ಲೈ ಮಾಡಿ ಟು ಎನ್ ಮೈನಸ್ ಟು. ಇಲ್ಲಿ ಎಯ ಬೆಲೆ ಗೊತ್ತಿದೆ ಅಲ್ವಾ ನಮಗೆ? ಎ ಅಂತಂದರೆ ಎಷ್ಟು? ಒನ್. ಎ ಒನ್ ಅಂತ ಸಬ್ಸ್ಟಿಟ್ಯೂಟ್ ಮಾಡಿಬಿಡಿ. ಇವಾಗ ಏನಾಯಿತು? N by two into two plus two n minus two ಏನಾಗುತ್ತೆ? Plus two minus two cancel ಆಗುತ್ತೆ, ಟು ಎನ್ ಉಳೀತು. N by two into two n ಏನಾಗುತ್ತೆ? ಟು ಟು ಕ್ಯಾನ್ಸಲ್ ಆಗುತ್ತೆ. ಎನ್ ಇಂಟು ಎನ್ ಏನು? N square. N square ಏನಿದು? S N. S N ಏನಾಗಿರುತ್ತೆ? ಎನ್ ಸ್ಕ್ವಯರ್ ಆಗಿರುತ್ತೆ ಮಕ್ಕಳೇ. ಬನ್ನಿ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಎ ಎನ್ ಈ ಕೆಳಗಿನಂತೆ ನಿರೂಪಿಸಲ್ಪಟ್ಟಾಗ A one, A two, A three up to A N ಇದು ಒಂದು ಸಮಾಂತರ ಶ್ರೇಣಿಯನ್ನು ಉಂಟು ಮಾಡುತ್ತದೆ ಎಂದು ತೋರಿಸಿ. ಏನಿದೆ question? Show that A one, A two, A three up to A N form an A P where A N is defined as below. ಈ ಕೆಳಗಿನಂತೆ ಇದೆ. ಏನಂತ ಕೊಟ್ಟಿದ್ದಾರೆ? ಫಸ್ಟ್ನೇದು A N three plus four n ಅಂತ ಕೊಟ್ಟಿದ್ದಾರೆ. ಈಗ ಇದು ಸಮಾಂತರ ಶ್ರೇಣಿ ಆಗುತ್ತಾ, ಇದು arithmeticprogression ಎ ಪಿ ಆಗುತ್ತಾ ಅಂತ ನಾವು ನಿರೂಪಿಸಬೇಕಾಗಿದೆ. ಎ ಒನ್ ಏನಾಗುತ್ತೆ? Three plus four into one ಅಂದರೆ ತ್ರೀ ಪ್ಲಸ್ ಫೋರ್ ಅಂದರೆ ಸೆವೆನ್. ಎ ಟು ಏನಾಗ್ಬೋದು? Three plus four into two ಅಂದರೆ three plus four two ಝ eight, eight plus three eleven. A three ಏನಾಗುತ್ತೆ? Three plus four into three ಅಂದರೆ three plus twelve is equal to fifteen. ಈಗ ನಮಗೆ ಏನು ಬಂದಿದೆ? Seven, eleven, fifteen dot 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 ಈ ಥರ ಬಂದಿದೆ. ಈಗ ನಮ್ಮ ನಾವು ಡಿಯನ್ನು ನೋಡೋಣ. Common difference D A two minus A one ಮಾಡಿದಾಗ ಲೆವೆನ್ ಮೈನಸ್ ಸೆವೆನ್ ಬಂತು. ಲೆವೆನ್ ಮೈನಸ್ ಸೆವೆನ್ ಅಂತಂದರೆ ಏನು? ಅದೇ ರೀತಿ ಅದೇ ಸಾಮಾನ್ಯ ವ್ಯತ್ಯಾಸ D A three minus A two ಮಾಡಿದಾಗ ಏನು ಬರುತ್ತೆ? ಫಿಫ್ಟೀನ್ ಮೈನಸ್ ಲೆವೆನ್, ಇದು ಕೂಡ ಫೋರ್ ಬರುತ್ತೆ. ಸೊ ಕಾಮನ್ ಡಿಫ್ರೆನ್ಸ್, ಸಾಮಾನ್ಯ ವ್ಯತ್ಯಾಸ ಏನಾಗಿದೆ? ಕಾನ್ಸ್ಟೆಂಟ್ ಆಗಿದೆ, ಸೇಮ್ ಇದೆ. ಹಾಗಾಗಿ A N is equal to three plus four n ಅನ್ನೋದು ಒಂದು ಸಮಾಂತರ ಶ್ರೇಣಿಯಾಗಿದೆ. ಇದೇ ಕ್ವಶನಲ್ಲಿ ಸೆಕೆಂಡ್ ಒನ್ ಇದೆ. ಏನಿದೆ? A N is equal to nine minus five n.
ಎ ಒನ್ ಏನಾಗುತ್ತಪ್ಪ? Nine minus five into one ಅಂದರೆ ನೈನ್ ಮೈನಸ್ ಫೈವ್ ಏನಾಗುತ್ತೆ? ಫೋರ್. ಎ ಟು ಏನಾಗುತ್ತೆ? Nine minus five into two, nine minus five two ಸ ಟೆನ್ ಅಂದರೆ ಮೈನಸ್ ಒನ್. ಎ ತ್ರೀ ಏನಾಯಿತು? Nine minus five into three, nine minus fifteen, nine minus fifteen ಏನಾಯಿತು? Minus six. So ಹೀಗೆ ಮಾಡ್ತಾ ಹೋದಾಗ ನಮಗೆ ಏನು ಸಿಕ್ತು? Four minus one minus six ಈ ರೀತಿಯಾಗಿ ಸಿಕ್ಕಿದೆ. ಇದು ಸಮಾಂತರ ಶ್ರೇಣಿ ಆಗುತ್ತಾ ಅಂತ ನಾವೀಗ ಚೆಕ್ ಮಾಡಬೇಕಾಗಿದೆ. ಸಮಾಂತರ ಶ್ರೇಣಿ ಆಗಬೇಕು ಅಂತಂದರೆ ವ್ಯತ್ಯಾಸ ವ್ಯತ್ಯಾಸ ಕಾಮನ್ ಆಗಿ ಬರಬೇಕು. ಸೊ ನಾವಿವಾಗ ಡಿ ಅನ್ನು ಏನು ಮಾಡ್ತೀವಿ? A two minus A one ಮಾಡೋಣ. ಎ ಟು ಏನಿದೆ? Minus one minus four, A one ಏನಾಯಿತು? Minus five. Second A three minus A two ಮಾಡೋಣ. ಎ ತ್ರೀ ಏನಿದೆ? ಮೈನಸ್ ಸಿಕ್ಸ್ ಇದೆ. ಇಲ್ಲೇನಾಯಿತು? ಮೈನಸ್ ಆಫ್ ಮೈನಸ್ ಒನ್ ಅಂತಂದರೆ ಮೈನಸ್ ಸಿಕ್ಸ್ ಪ್ಲಸ್ ಒನ್ ಅಂದರೆ ಏನಾಯಿತು? Minus five. ನೋಡಿ, ಇಲ್ಲಿ ಇದು ಮೈನಸ್ ಫೈವ್ ಇದೆ, ಇದು ಮೈನಸ್ ಫೈವ್ ಇದೆ. ಹಾಗಾಗಿ ಸಾಮಾನ್ಯ ವ್ಯತ್ಯಾಸ ವ್ಯತ್ಯಾಸ ಏನಾಗಿದೆ? ಕಾನ್ಸ್ಟೆಂಟ್ ಆಗಿದೆ. ಆದ್ದರಿಂದ A N is equal to nine minus five N ಅನ್ನೋದು ಎ ಪಿ ಆಗತ್ತೆ, ಸಮಾಂತರ ಶ್ರೇಣಿ ಆಗುತ್ತೆ. ಒಂದು ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳವರೆಗಿನ ಮೊತ್ತ four n minus n square. ಆದರೆ ಮೊದಲ ಪದ ಎಸ್ ಎನ್ ಎಷ್ಟು, ಎಸ್ ಒನ್ ಎಷ್ಟು, ಮೊದಲ ಎರಡು ಪದಗಳ ಮೊತ್ತವೇನು, ಎರಡನೇ ಪದ ಎಷ್ಟು, ಅದೇ ರೀತಿ ಮೂರನೇ ಪದ, ಹತ್ತನೇ ಪದ ಮತ್ತು ಎನ್ನನೇ ಪದಗಳನ್ನು ಕಂಡುಹಿಡಿಯಿರಿ. ಏನಿದೆ question? If the the first n terms of an A P is four n minus n square, what is the first term? Is S one. What is the sum of first two terms? What is the second term? Similarly, find the third, the tenth and the nth terms. ಈಗ ಇದರಲ್ಲಿ ಎಸ್ ಎನ್ಗೆ ಒಂದು ಫಾರ್ಮುಲಾ ಕೊಟ್ಟಿದ್ದಾರೆ, four n minus n square. ಇದನ್ನು ಯೂಸ್ ಮಾಡಿಕೊಂಡು ನಾವು ಎಸ್ ಒನ್ನನ್ನು ಕಂಡುಹಿಡಿಬೇಕು. ಈ ಇಕ್ವೇಷನ್ನ ಯೂಸ್ ಮಾಡಿಕೊಂಡು ಎಸ್ ಒನ್ ಅಂದರೆ ಮೊದಲ ಪದ ಎ ಅನ್ನು ಕಂಡುಹಿಡಿಬೇಕು. ಎಸ್ ಟು ಅಂದರೆ ಮೊದಲ ಎರಡು ಪದಗಳ ಮೊತ್ತವನ್ನು ಕಂಡುಹಿಡಿಬೇಕು. ಎ ಟು ಅಂದರೆ ಎರಡನೇ ಪದ, ಎ ತ್ರೀ ಮೂರನೇ ಪದ, ಎ ಟೆನ್ ಹತ್ತನೇ ಪದವನ್ನು ಕಂಡುಹಿಡಿಬೇಕು. ಜೊತೆಗೆ ಎ ಎನ್ ಅನ್ನು ಕಂಡುಹಿಡಿಬೇಕು.
ಬನ್ನಿ, ಇದರಲ್ಲಿ ಎಸ್ ಎನ್ ಕೊಟ್ಟಿದ್ದಾರಲ್ವಾ, ಸೊ ಎಸ್ ಒನ್ ಏನಾಗುತ್ತೆ? Four into one minus one. S one ಏನಾಯಿತು? ಫೋರ್ ಮೈನಸ್ ಒನ್ ಅಂದರೆ ತ್ರೀ ಆಯಿತು. ನೆಕ್ಸ್ಟ್ ಅದೇ ರೀತಿ S two, S two four into two minus two square. Four two ಝ eight minus two two ಝ four. ಏನಾಗುತ್ತೆ? S two four eight minus four four ಆಯಿತು. ಹಾಂ, ಈಗ ಎಸ್ ಒನ್ ತ್ರೀ ಗೊತ್ತಾಯಿತು, ಎಸ್ ಟು ಫೋರ್ ಗೊತ್ತಾಯಿತು, ಎಸ್ ಒನ್ ಎಸ್ ಟು ಆಯಿತು. ನೆಕ್ಸ್ಟ್ ಏನು? ಎ ಟು. ಎ ಟು ಅನ್ನು ಕಂಡುಹಿಡಿಬೇಕು. ಎ ಟು ಅಂತಂದರೆ ಎಸ್ ಟು ಅಂತಂದರೆ ಏನಪ್ಪ? A one plus A two ಅಲ್ವಾ? A one plus A two ಅಂದರೆ ಎಸ್ ಟು ಅಂತಂದರೆ ಏನು? ಮೊದಲ ಎರಡು ಪದಗಳ ಮೊತ್ತ. ಈಗ ನಮಗೆ ಎ ಒನ್ ಗೊತ್ತಿದೆ, ಎಸ್ ಟು ಗೊತ್ತಿದೆ, ಇದನ್ನು ಇಟ್ಕೊಂಡು ಎ ಟೂನ ಕಂಡುಹಿಡಿಬೋದಲ್ವಾ? A one plus A two ಅಂತಂದ್ರೇನು? ಎಸ್ ಟು. ಎ ಟು ಇಟ್ಕೊಳ್ಳೋಣ, ಎ ಒನ್ ಆ ಕಡೆ ಕಳ್ಸೋಣ, S two minus A one. A two ಏನಾಗುತ್ತೆ? ಎಸ್ ಟು ನಮಗೇನು ಸಿಕ್ಕಿದೆ? ಎಸ್ ಟು ಅನ್ನೋದು ನಮಗೆ ಫೋರ್ ಸಿಕ್ಕಿದೆ. ಮೈನಸ್ ಎ ಒನ್ ಅನ್ನೋದೇನು? ಎ ಒನ್ ಅಂದರೂ ಒಂದೇ, ಎಸ್ ಒನ್ ಅಂದರೂ ಒಂದೇ ಆಗಿರುತ್ತೆ. ಸೊ ಎ ಟು ಏನಾಯಿತು? ಫೋರ್ ಮೈನಸ್ ತ್ರೀ ಒನ್ ಆಗುತ್ತೆ. ನೆಕ್ಸ್ಟ್ ಈಗ ಎ ಟು ಸಿಕ್ತು. ಎ ತ್ರೀ ಎ ತ್ರೀ ಬೇಕಾಗಿದೆ. ಅದಕ್ಕೆ ನಾವು ಫಸ್ಟು ಎಸ್ ತ್ರೀ ಏನು ಅಂತ ಕಂಡುಹಿಡ್ಕೊಳ್ಳೋಣ. ಎಸ್ ತ್ರೀ ಏನಾಗುತ್ತೆ? ಎಸ್ ಅಲ್ಲಿ ಎನ್ ವ್ಯಾಲ್ಯೂ ತ್ರೀ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ four into three minus three square ಅಂದರೆ ಏನಾಯಿತು? Four three ಸ ಟ್ವೆಲ್ ಮೈನಸ್ ತ್ರೀ ಸ್ಕ್ವೇರ್ ಏನು? ನೈನ್. ಅಂದರೆ ಟ್ವೆಲ್ ಮೈನಸ್ ನೈನ್ ಅಂದರೆ ತ್ರೀ ಅಲ್ವಾ? ಇದು ಎಸ್ ತ್ರೀ ಆಯಿತು. ನಮಗೆ ಬೇಕಾಗಿರೋದೇನು? A three. A ತ್ರೀನ ನಾವು ಯಾವ ರೀತಿ ಕಂಡುಹಿಡಿಬೋದು ಅಂತಂದರೆ S three minus S two ಮಾಡಿದ್ರೆ ನಮಗೆ ಎ ತ್ರೀ ಸಿಗುತ್ತೆ. ಎಸ್ ತ್ರೀ ಏನು ಸಿಕ್ತು ನಮಗೆ? ತ್ರೀ ಸಿಕ್ಕಿದೆ. ಮೈನಸ್ ಎಸ್ ಟು ಏನಿತ್ತು? ಎಸ್ ಟು ಫೋರ್ ಇತ್ತು. ಹಾಗಾಗಿ ಎ ತ್ರೀ ಏನು ಬಂತು? Minus one. Next A ಟೆನ್ನನ್ನು ಕಂಡುಹಿಡಿಬೇಕಾಗಿದೆ ನಾವು. ನೋಡಿ, ನಮಗಿವಾಗ ಎ ಒನ್ ಸಿಕ್ಕಿದೆ, ಎ ಟು ಸಿಕ್ಕಿದೆ, ಎ ತ್ರೀ ಸಿಕ್ಕಿದೆ. ಅದು ಎಷ್ಟು? Three comma one comma minus one. ಇದೇ ರೀತಿ ಎ ಫೋರ್, ಎ ಫೈವ್ ಈ ರೀತಿ ಹೋಗುತ್ತೆ. ಇದನ್ನು ನಾವು ಬಳಸ್ಕೊಂಡು ಡಿಯನ್ನು ಕಂಡುಹಿಡಿಬೋದಲ್ವಾ? ಡಿಯನ್ನು second term minus first term. Second term ಅಂದರೆ ಒಂದು ಮೈನಸ್ ಫಸ್ಟ್ ಟರ್ಮ್ ಅಂದರೆ ಮೂರು ಅಂತಂದರೆ ಡಿನ ಬೆಲೆ ಏನು ಬಂತು? ಮೈನಸ್ ಎರಡು ಬಂದಿದೆ. ಈಗ ನಮಗೆ ಎ ವ್ಯಾಲ್ಯೂ ಗೊತ್ತು. ಎ ಅಂತಂದರೂ ಒಂದೇ, ಫಸ್ಟ್ ಟರ್ಮ್ ಎಸ್ ಒನ್ ಅಂದ್ರೂ ಒಂದೇ ಅಲ್ವಾ? ಎ ವ್ಯಾಲ್ಯೂ ಗೊತ್ತು, ಡಿ ವ್ಯಾಲ್ಯೂ ಗೊತ್ತು. ಅದನ್ನ ಇಟ್ಕೊಂಡು ನಾವು ಎ ಟೆನ್ನನ್ನು ಕಂಡುಹಿಡಿಬೋದಲ್ವಾ? ಎ ಟೆನ್ ಏನಾಗುತ್ತೆ? A plus n minus one into d. ಅದು ಎ ಟೆನ್. ಎ ವ್ಯಾಲ್ಯೂ ಎಷ್ಟಿದೆ? ಎ ತ್ರೀ ಇದೆ. ಪ್ಲಸ್ ಎನ್ ಎಷ್ಟು? Ten minus one into d ಎಷ್ಟಿದೆ? ಮೈನಸ್ ಟೂ ಇದೆ. Three plus ten minus one nine, nine into minus two ಏನಾಯಿತು? ತ್ರೀ, ಇಲ್ಲಿ ಮೈನಸ್ ಇದೆ, plus into minus minus, nine two ಸ ಏಯ್ಟೀನ್. ಸೊ ಎ ಟೆನ್ ಏನು ಬಂತು? Minus fifteen. Next ನಾವು ಎ ಎನ್ನನ್ನು ಕಂಡುಹಿಡಿಬೇಕಾಗಿದೆ. ಎ ಎನ್ ಏನು? A plus n minus one into d. ನಾವು ಎ ಎನ್ನನ್ನೇ ಕಂಡುಹಿಡಿಬೇಕಾಗಿರೋದು. ಎ ವ್ಯಾಲ್ಯೂ ತ್ರೀ ಇದೆ, ಎನ್ ಮೈನಸ್ ಒನ್ ಹಾಗೆ ಇರಲಿ, ಡಿಯ ಬೆಲೆ ಏನಿದೆ? ಮೈನಸ್ ಟೂ ಇದೆ. ಸೊ ಎ ಎನ್ ಏನಾಯಿತು? Three minus minus two into n minus two n, minus into minus plus two. So A N ಏನಾಯಿತು? Three plus two five, five minus two n, five minus two n ಏನಾಗಿರುತ್ತೆ? ಎ ಎನ್ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಆರರಿಂದ ಭಾಗಿಸಲ್ಪಡುವ ಮೊದಲ ನಲವತ್ತು ಧನಾತ್ಮಕ ಪೂರ್ಣಾಂಕಗಳ ಮೊತ್ತವೇನು? ಅಂದರೆ find the sum of the first forty positive integers divisible by six. ಸಿಕ್ಸಿಂದ divisible number, ಸಿಕ್ಸಿಂದ divide ಆಗುವಂಥ ನಂಬರ್ಸ್ ಯಾವ್ದ್ಯಾವುದು? ಆರು, ಹನ್ನೆರಡು, ಹದಿನೆಂಟು, ಇಪ್ಪತ್ತ್ನಾಲ್ಕು, ಡಾಟ್ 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 ಹೀಗೆ ಮುಂದುವರಿಯುತ್ತಲ್ವಾ? ಈಗ ನಾವು ಇದನ್ನು ಬಳಸ್ಕೊಂಡು ಎ ಅಂದರೆ ಸಿಕ್ಸ್, ಕಾಮನ್ ಡಿಫ್ರೆನ್ಸ್ ಡಿ ಅಂತಂದರೆ ಸಿಕ್ಸ್, ಎನ್ ಅಂದರೆ ಫಾರ್ಟಿ ಇದೆ. ನಾವು ಕಂಡುಹಿಡಿಬೇಕಾಗಿರೋದೇನು? ಮೊದಲ ನಲವತ್ತು ಧನಾತ್ಮಕ ಪೂರ್ಣಾಂಕಗಳ ಮೊತ್ತ. ಮೊತ್ತ ಅಂದರೆ ನಾವು ಎಸ್ ಎನ್ನನ್ನು ಕಂಡುಹಿಡಿಬೇಕಾಗಿದೆ. ಎಸ್ ಎನ್ ಏನು? N by two, two A plus n minus one into d. ನಾವು ಕಂಡುಹಿಡಿತಾ ಇರೋದು ಎಸ್ ಫಾರ್ಟಿ. ಎಸ್ ಫಾರ್ಟಿ ಆಗಿರೋದ್ರಿಂದ forty by two into two into six plus n ಏನು? Forty minus one into d ಏನು ಸಿಕ್ಕಿದೆ ನಮಗೆ? Six. Forty by two twenty, two six twelve plus thirty nine into six. Twenty ಹಾಗೆ ಇರಲಿ, twelve plus thirty nine into six ಏನಾಯಿತು? Two hundred and thirty four. Twenty into two hundred and thirty into twelve ಏನಾಗುತ್ತೆ? Two hundred and forty six ಆಗುತ್ತೆ.
So S forty twenty into two forty six ಇದನ್ನು ಮಲ್ಟಿಪ್ಲೈ ಮಾಡಿ ಏನಾಗುತ್ತೆ? Four thousand nine hundred and twenty. ಆರರಿಂದ ಭಾಗಿಸಲ್ಪಡುವ ಪೂರ್ಣಾಂಕಗಳಲ್ಲಿ ಮೊದಲ ನಲವತ್ತು ಪೂರ್ಣಾಂಕಗಳ ಮೊತ್ತ ಏನಾಗಿದೆ? ಆರು ಸಾವಿರದ ಒಂಬೈನೂರ ಇಪ್ಪತ್ತು. ಮುಂದಿನ ಪ್ರಶ್ನೆ, ಎಂಟರ ಮೊದಲ ಹದಿನೈದು ಅಪವರ್ತನಗಳ ಮೊತ್ತ ಕಂಡುಹಿಡಿಯಿರಿ. ಎಂಟರ ಮೊದಲ ಹದಿನೈದು ಅಪವರ್ತನಗಳು, ಎಂಟರ ಅಪವರ್ತನಗಳು ಅಂತಂದರೆ ಎಂಟು ಡಾಟ್ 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 ಈ ರೀತಿಯಾಗಿ ಬರುತ್ತೆ. ಇದರಲ್ಲೂ ಸೇಮ್ ಹಿಂದಿನ ಪ್ರಶ್ನೆಯಲ್ಲಿ ಇರೋ ಥರನೇ ಎ is equal to ಎಂಟು, ಕಾಮನ್ ಡಿಫರೆನ್ಸ್ ಡಿನೂ ಎಂಟಾಗಿರುತ್ತೆ. ಏನು ಕೇಳಿದ್ದಾರೆ? ಮೊದಲ ಹದಿನೈದು ಅಪವರ್ತನಗಳು ಅಂದಾಗ ಎನ್ is equal to ಹದಿನೈದು. ನಾವು ಎಸ್ ಎನ್ ಅನ್ನು ಕಂಡುಹಿಡಿಬೇಕಾಗಿದೆ. ಎಸ್ ಎನ್ ಏನು? N by two two A plus N minus one into D. S ಫಿಫ್ಟೀನನ್ನು ನಾವು ಕಂಡುಹಿಡಿತಿರೋದು fifteen by two into two into eight plus fifteen minus one into D ಅಂದ್ರೂ eight. Fifteen by two sixteen plus fourteen into eight. Fifteen by two ಇದನ್ನು ಮಲ್ಟಿಪ್ಲೈ ಮಾಡಿ sixteen hundred and twelve. Fifteen by two into hundred and twelve plus sixteen ಏನಾಗುತ್ತೆ? Hundred and twenty eight. Fifteen ಇದನ್ನು ಟೂ ಇಂದ ಡಿವೈಡ್ ಮಾಡಿ ಏನು ಸಿಕ್ತು? Sixty four. Fifteen into sixty four. So S fifteen ಏನಾಗುತ್ತೆ? Nine hundred and sixty. ಮುಂದಿನ ಪ್ರಶ್ನೆಯನ್ನು ನೋಡೋಣ ಮಕ್ಕಳೇ. ಸೊನ್ನೆ ಮತ್ತು ಐವತ್ತರ ನಡುವಿನ ಬೆಸ ಸಂಖ್ಯೆಗಳ ಮೊತ್ತ. ಸೊನ್ನೆ ಮತ್ತು ಐವತ್ತರ ನಡುವಿನ ಬೆಸ ಸಂಖ್ಯೆಗಳು ಅಂತಂದರೆ ಯಾವ್ದು ಬರುತ್ತೆ? ಒಂದು, ಮೂರು, ಐದು, ಏಳು, ಅಪ್ ಫಿಫ್ಟಿ ಒಳಗಡೆ ಇರಬೇಕಲ್ವ, ಅದು ಫಾರ್ಟಿ ನೈನ್. ಇದು ಸೊನ್ನೆಯಿಂದ ಐವತ್ತರ ಒಳಗಿರುವಂಥ ಬೆಸ ಸಂಖ್ಯೆಗಳು ಅಂದರೆ ಆ್ಯಡ್ ನಂಬರ್ಸ್. ಇದನ್ನು ಬಳಸ್ಕೊಂಡು ನಾವು ಈಗ ಎ ಏನಿದೆ ಒಂದು, ಕಾಮನ್ ಡಿಫ್ರೆನ್ಸ್ ಡಿ ಏನಿರುತ್ತೆ ತ್ರೀ ಮೈನಸ್ ಒನ್ ಟೂ. ಇಲ್ಲಿ ಎ ಎನ್ ಕೊಟ್ಟಿದ್ದಾರೆ, ಎ ಎನ್ ಏನು ಫಾರ್ಟಿ ನೈನ್. ನಾವು ಎಸ್ ಎನ್ನನ್ನು ಕಂಡುಹಿಡಿಬೇಕು.
ಇಲ್ಲಿ ಎನ್ನ ಬೆಲೆಯನ್ನು ಕಂಡುಹಿಡಿಬೇಕು. ಮೊದಲು ಎನ್ ಬೆಲೆ ಕಂಡುಹಿಡಿಯೋದಕ್ಕೆ ನಾವು ಎ ಎನ್ ಫಾರ್ಮುಲಾ ಹಾಕ್ಕೊತೀವಿ. A N A plus N minus one into D. A N ಎಷ್ಟಿದೆ? Forty nine is equal to A one plus N ಗೊತ್ತಿಲ್ಲ, N minus one into D two. Forty nine is equal to one plus N into two two N minus two. ಇದೇನಾಗುತ್ತೆ? Forty nine is equal to one minus two ಏನಾಯಿತು? Minus one. Two N ಹಾಗೆ ಇರಲಿ, one minus two minus one. ಈ ಒನ್ ಮೈನಸ್ ಒನ್ನ ಆ ಸೈಡ್ ಕಳಿಸ್ಬಿಡಿ. ಏನಾಗುತ್ತೆ? Two N is equal to forty nine plus one ಆಗುತ್ತೆ. N is equal to fifty. ಇಲ್ಲಿರೋ ಟು ಏನಾಗುತ್ತೆ? ಕೆಳಗಡೆ ಬರುತ್ತೆ. ಎನ್ನ ಬೆಲೆ ಏನಾಯಿತು? ಇಪ್ಪತ್ತೈದು. ಎನ್ನ ಬೆಲೆ ಇಪ್ಪತ್ತೈದು ಬಂತು. ನಮಗೆ ಎ ಎನ್ ಗೊತ್ತಿದೆ, ಹಾಗಾಗಿ ಈ ಫಾರ್ಮುಲಾವನ್ನು ಯೂಸ್ ಮಾಡಿಕೊಂಡು ಎಸ್ ಎನ್ ಅನ್ನು ಕಂಡುಹಿಡಿಬೋದು. ಎಸ್ ಎನ್ ಏನಾಗುತ್ತೆ? ಎನ್ ಬೈ ಟು ಹಾಗೆ ಇರಲಿ, ಎ ಅಂದರೆ ಒನ್ ಪ್ಲಸ್ ಎ ಎನ್ ಅಂದರೆ ಫಾರ್ಟಿ ನೈನ್. ಎಸ್ ಟ್ವೆಂಟಿ ಫೈವ್ನ ಕಂಡುಹಿಡಿತಿದ್ದೀವಿ ನಾವು. Twenty five by two into forty one plus one ಏನಾಯಿತು? ಫಿಫ್ಟಿ. ಮತ್ತು ಇದನ್ನು ಟೂ ಇಂದ ಡಿವೈಡ್ ಮಾಡಿ. S twenty five is equal to twenty five into twenty five. S twenty five ಏನಾಯಿತು? Six twenty five. Twenty five into twenty five six twenty five. ಇದಾಗಿತ್ತು ಸೊನ್ನೆಯಿಂದ ಐವತ್ತರ ನಡುವಿನ ಬೆಸ ಸಂಖ್ಯೆಗಳ ಮೊತ್ತ. ಇವತ್ತಿನ ಕ್ಲಾಸ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ಕ್ಲಾಸ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ ಮಕ್ಕಳೇ.